ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಯೂಟ್ಯೂಬರ್ ಸಮೀರ್ ಮನೆಗೆ ಪೊಲೀಸರ ದಿಢೀರ್ ಆಗಮನ. ಹೌದು ವೀಕ್ಷಕರೇ, ಇಂದು ಮಧ್ಯಾಹ್ನ ಒಂದು ನಲವತ್ತೆರಡರ ಸಮಯದಲ್ಲಿ ಯೂಟ್ಯೂಬರ್ ಸಮೀರ್ ವಾಸವಾಗಿದ್ದ ಬೆಂಗಳೂರಿನ ಬನ್ನೇರುಘಟ್ಟ ಸಮೀಪ ಇರುವ ಬಾಡಿಗೆ ಮನೆಗೆ ದಿಢೀರ್ ಆಗಮಿಸಿದ ಬೆಳ್ತಂಗಡಿ ಪೊಲೀಸರು ಮನೆ ಬಾಗಿಲು ತೆರೆಯುವಂತೆ ಸಾಕಷ್ಟು ಬಾರಿ ಕರೆದರೂ ಸಹ ಯಾರೊಬ್ಬರೂ ಬಾಗಿಲು ತೆಗೆಯದ ಕಾರಣ ವಾಪಸ್ಸಾಗಿದ್ದಾರೆ. ನಂತರ ಮಧ್ಯಾಹ್ನ ಸುಮಾರು ಒಂದು ನಲವತ್ತೇಳರ ಸಮಯಕ್ಕೆ ಪೊಲೀಸರು ಸಮೀರ್ ಮನೆ ಬಳಿ ತೆರಳಿದ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ನಾಗೇಶ್ ಕದ್ರಿ ಮತ್ತು ಅವರ ತಂಡ ಹಾಗೂ ಎಫ್ಎಸ್ಎಲ್ ವಿಭಾಗದ ತಂಡದವರು ಕಾಲ್ ಮಾಡಿ ಬಾಗಿಲನ್ನ ತೆರೆಸಿದ್ದಾರೆ. ಸಮೀರ್ಗೆ ನ್ಯಾಯಾಲಯದಿಂದ ತಂದಿದ್ದ ಸರ್ಚ್ ವಾರೆಂಟ್ ತೋರಿಸಿ ಎ ಒನ್ ವಿಡಿಯೋ ಸಂಬಂಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣಕ್ಕೆ ಬಳಸಲಾಗಿದ್ದ ಕಂಪ್ಯೂಟರ್ ಹಾಗೂ ಆತನು ವಿಡಿಯೋ ಮಾಡಲು ಬಳಸಲಾಗಿದ್ದ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದರು. ವಿವ ನ್ಯೂಸ್ ಕನ್ನಡ.
ಏನಿಲ್ಲ, ಎಲ್ಲ ಈಚೆ ನಿಂತವ್ರು ಅಷ್ಟೇ ಅವರೆಲ್ಲ.